ಎಂ ಕೃಷ್ಣಪ್ಪ ಇಲ್ಲ, ಎಲ್ಲಿ? ಸರ್ ಬರೀ ಆರೋಗ್ಯ ಮತ್ತು ಕುಟುಂಬ ಸಚಿವ.
ಸರ್, ಬನ್ನೇರುಘಟ್ಟ 2 ಎಕರೆ ಜಮೀನು ಜಾಗ ಇದೆ, ಹಾಸ್ಪಿಟ್ಲಿಗೆ ನಾವು ಕೇಳಿದ್ದೀವಿ. ಅಲ್ಲಿ ಪಾಪ್ಯುಲೇಷನ್ ಪ್ರಕಾರ ವೋಟರ್ ಲಿಸ್ಟಲ್ಲಿ ಇಲ್ದ್ರು ಪ್ರಾಕ್ಟಿಕಲ್ ಆಗಿ ನೀವೇನು ಪಾಪ್ಯುಲೇಷನ್ ಹೇಳಿದ್ರೆ ಅಷ್ಟು ಪಾಪ್ಯುಲೇಷನ್ ಅಲ್ಲಿ ಇದೆ ಸರ್. ಜೊತೆಯಲ್ಲಿ ಬನ್ನೇರುಘಟ್ಟ ಝೂಗೆ ತುಂಬ ಜಾಸ್ತಿ ಜನ ಬರ್ತಾ ಇದ್ದಾರೆ, ಒಂದು 15-16 ಸಾವಿರ ಜನ ಬರ್ತಾರೆ. ಸುತ್ತಮುತ್ತ ರೆವಿನ್ಯೂ ಪಾಕೆಟ್ಗಳು ವೋಟರ್ ಲಿಸ್ಟಲ್ಲಿ ಇಲ್ಲ. 1 ಲಕ್ಷಕ್ಕಿಂತ ಹೆಚ್ಚು ಅಷ್ಟು 5 ಪಂಚಾಯತಿಲಿ ಜನಸಂಖ್ಯೆ ಇದೆ. ದಯವಿಟ್ಟು ಒಂದು ಹಾಸ್ಪಿಟ್ಲ್ ಕೊಡಿ ಅಂತ ಕೇಳ್ಕೊಂತೀವಿ ಸರ್.
ಓಕೆ,
ಸಭಾಧ್ಯಕ್ಷರೇ, ಈಗ ಮಾನ್ಯ ಕೃಷ್ಣಪ್ಪನವರು ಗಮನ ಸೆಳೆದಿದ್ದಾರೆ. ಬನ್ನೇರುಘಟ್ಟ ಈ ಅರಣ್ಯ ವಲಯ ಸುತ್ತಮುತ್ತ ಪ್ರದೇಶಗಳಲ್ಲಿ ಅವರಿಗೆ ಈ ಆಸ್ಪತ್ರೆಯ ಒಂದು ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಆದರೆ ನಮ್ಮಲ್ಲಿ ಈಗ ಆನೇಕಲ್ ತಾಲೂಕಿನ ಚಂದಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಿದೆ ಅದನ್ನು ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಅಪ್ಗ್ರೇಡ್ ಮಾಡೋದಕ್ಕೆ ಒಂದು ಪ್ರಪೋಸಲ್ ಇದೆ.
ಇದೆ ಸರ್. ಬಟ್ ನಾವು ಬನ್ನೇರುಘಟ್ಟದ ಅಲ್ಲಿಗೆ ಹೆಚ್ಚು ಕಮ್ಮಿ 30 ಕಿಲೋಮೀಟರ್ ಆಗತ್ತೆ ಸರ್.
ಅದರಿಂದ ಅದೇ ನಮ್ಮ ನಾರ್ಮ್ಸ್ ಪ್ರಕಾರ ಏನಾಗ್ತದೆ, ಅದೇ ತಾಲೂಕಿನಲ್ಲಿ ಇನ್ನೊಂದು 30 ಹಾಸಿಗೆ ಅಲ್ಲಿ ನೀಡ್ತಕ್ಕಂಥದ್ದಕ್ಕೆ ಸದ್ಯದಲ್ಲಿ ಅವಕಾಶ ಇಲ್ಲ. ಅದರಿಂದ ಮತ್ತೊಮ್ಮೆ ನಾನು ಬೇಕಾದ್ರೆ ಇದನ್ನ ಪರಿಶೀಲನೆ ಮಾಡ್ತೀನಿ, ಮಾಡಿ ಕೂತ್ಕೊಂಡು ಚರ್ಚೆ ಮಾಡಿ ನೋಡೋಣ ಏನಾದ್ರು ಮಾಡೋಕ್ಕಾಗತ್ತಾ ಇಲ್ವಾ ಅಂತ.
ಸರ್, ಇದು ಯಾಕೆಂದ್ರೆ ತುಂಬ ಸರ್, ಯಾಕೆಂದರೆ
ಸದ್ಯದ ಪರಿಸ್ಥಿತಿಯಲ್ಲಿ ಈಗ ಅವಕಾಶ ಇಲ್ಲ, ಯಾಕಂದ್ರೆ ಅನುದಾನನೂ ಕೂಡ ಬೇಕಾಗ್ತದೆ, ಮತ್ತೆ ಅಲ್ಲಿ ಪಕ್ಕದ ಇನ್ನೊಂದು PHCನ ಅಪ್ಗ್ರೇಡ್ ಮಾಡೋದಕ್ಕೆ ಪ್ರಪೋಸಲ್
ನಿಯಮ
ಹ್ಞೂ ಸರ್, ಯಾಕೆಂದರೆ ಅಲ್ಲಿ ಹೆಬ್ಬಗೋಡಿ, ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ,
ಇದೆ.
ಆಯಿತು.
ಎಲೆಕ್ಟ್ರಾನಿಕ್ಸ್
ಮತ್ತೆ ಆನೇಕಲ್ ಕೂಡ ಹೊಸ ತಾಲೂಕು ಆಸ್ಪತ್ರೆಯನ್ನು ಕೂಡ ಕೊಡ್ತಾ ಇದ್ದೀವಿ. ಈ ಸಲ ಆಯುರ್ವೇದದಲ್ಲಿ ನಾವು ಘೋಷಣೆ ಮಾಡಿದ್ದೇವೆ.
ಈಗ
ಆನೇಕಲ್ ಕೂಡ ಹೊಸ ತಾಲೂಕು ಆಸ್ಪತ್ರೆಯನ್ನು ಕೂಡ ನೀಡ್ತಾ ಇದ್ದೀವಿ.
ಅವ್ರೇನಾದ್ರು ಇಂಡಸ್ಟ್ರಿಯಲ್ ಏರಿಯಾ ಇದೆ ಅಂತ ಹೇಳಿ ESI ಒಂದು ನೋಡಿ, ESI open ಆಗ್ತದೆ.
ಅದು ಕೊಟ್ಟರು ತೊಂದರೆ.
ನೋಡೋಣ, ಅವ್ರ ಜೊತೆ ಪ್ರತ್ಯೇಕವಾಗಿ ಒಂದು ಚರ್ಚೆ ಮಾಡಿ ನೋಡೋಣ.
ಹಾಂ, ಕೊಟ್ಟು ಮಾಡಿ ಸರ್. 2 ಎಕರೆ ಜಾಗನ ರಿಸರ್ವ್ ಮಾಡಿಟ್ಟಿದ್ವಿ.
Okay, Basavaraj V Shivaganga, Basavaraj Shivaganga, HK Suresh.
ಅಧ್ಯಕ್ಷರೇ,
ಹಾಂ, ಶಿವಗಂಗಾ ಇಲ್ಲಿ
ಮುಜರಾಯಿ ಇಲಾಖೆ ವ್ಯಾಪ್ತಿಯ
ಮುಜರಾಯಿ MB Patil
ಹಲವು ರಾಜ್ಯಗಳಲ್ಲಿರುವ ಕರ್ನಾಟಕ ಭವನಗಳ ನಿರ್ವಹಣೆಗೆ ತುರ್ತು ಕ್ರಮ ವಹಿಸುವ ಬಗ್ಗೆ ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರ ಗಮನ ಸೆಳೀತೀನಿ ಅಧ್ಯಕ್ಷ.
ಕೊಡ್ತಾರೆ. ಯಾರು ಕೊಡ್ತಾರೆ? ಓಕೆ, ಅವರ ಪರವಾಗಿ.
ಸಭಾಧ್ಯಕ್ಷರೇ, ಇದರಲ್ಲಿ ಈಗಾಗಲೇ ಹಲವಾರು ಏನು ಕಾಮಗಾರಿಗಳನ್ನು ತಗೊಳ್ತಕ್ಕಂಥದ್ದಕ್ಕೆ ಸರ್ಕಾರ ಈಗ ತೀರ್ಮಾನಗಳು ಮಾಡಿದೆ. ಈ ತಿರುಮಲದಲ್ಲಿ 202 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ಕಾಮಗಾರಿ ತಗೊಳ್ಳೋದಕ್ಕೆ ಅಲ್ಲಿ ತೀರ್ಮಾನ ಮಾಡಿದ್ದಾರೆ. ಅದೇ ಪ್ರಕಾರ ಶ್ರೀಶೈಲಂನಲ್ಲಿ 85 ಕೋಟಿ ವೆಚ್ಚದಲ್ಲಿ ಉತ್ತರದಲ್ಲಿ ಕೊಟ್ಟಿದ್ದೀವಿ ಮಾನ್ಯ ಸಭಾಧ್ಯಕ್ಷರೇ.
ಓಕೆ ಓಕೆ,
ಸೊ ಎಲ್ಲೆಲ್ಲಿ ಏನೇನು ಕ್ರಮಗಳು ತಗೊಳ್ಬೇಕು ಅಂತ ಏನಿದೆ ಎಲ್ಲವನ್ನು ಉತ್ತರದಲ್ಲಿ ಹೇಳಿದ್ದೇವೆ.
ಏನೇಶು
ನಿಮ್ಗೆ ಏನಾದ್ರು ಇನ್ನಾದ್ರೂ ಬೇರೆ ಏನಾದ್ರೂ ಕ್ಲಾರಿಫಿಕೇಶನ್ ಇದ್ರೆ ಕೇಳಿ ಬೇಕಾದ್ರೆ ಹೇಳೋಣ.
ಕೇಳ್ತೀನಿ ಅಧ್ಯಕ್ಷ. ಅಧ್ಯಕ್ಷರೇ, ಸಚಿವರು ಉತ್ತರ ಒದಗಿಸಿದ್ದಾರೆ, ಧನ್ಯವಾದಗಳು. ಆದರೆ ಇವ್ರೇನು ಉತ್ತರ ಕೊಟ್ಟಿದ್ದಾರೆ, ಆ ಉತ್ತರವಾಗಿ ನಾನು ರೀಸೆಂಟ್ ಮಂತ್ರಾಲಯ ಹೋಗಿದ್ದೆ, ಆದರೆ ಅಲ್ಲಿ ವ್ಯವಸ್ಥೆನೇ ಇಲ್ಲ. ಇವ್ರು ಏನು ಹೇಳ್ತಾರೆ ಉತ್ತರದಲ್ಲಿ, 52 ಕೊಠಡಿಗಳು ನೂತನವಾಗಿ ನಿರ್ಮಿಸಿದ್ದೀವಿ. 50 ಕೊಠಡಿಗಳಿಗೆ ಔಟ್ಸೋರ್ಸಿಂದ ನಾವು ಎಲ್ಲ ಶುಚಿತ್ವವನ್ನು ಕಾಪಾಡ್ತಾ ಇದ್ದೀವಿ, ಕ್ರಮ ವಹಿಸ್ತೀವಿ ಹೊರಗುತ್ತಿಗೆ ಮೇಲೆ ಅಂತಾರೆ. ಆದರೆ ಅಲ್ಲಿ ಹೋಗಿದ್ದ ವ್ಯವಸ್ಥೆಯಲ್ಲಿ ನೋಡಿದ್ರೆ ಅಲ್ಲಿ ಯಾವುದೇ ರೀತಿಯ ವ್ಯವಸ್ಥೆನೂ ಇಲ್ಲ, ಯಾವ ರೀತಿ ಶುಚಿತ್ವನೂ ಇಲ್ಲ. ಅಲ್ಲಿ ಹೋಗಿ ಬಂದಂಥ ಭಕ್ತರು ಸುಮಾರು ನಾನಾ ರಾಜ್ಯಗಳಲ್ಲಿ, ಏನು ಪಟ್ಟಿ ಕೊಟ್ಟಿದ್ದೀನಿ, ನಾನಾ ರಾಜ್ಯಗಳಲ್ಲಿ ಹೋದ್ ಬಂದಂಥ ಭಕ್ತರು ನಮ್ಮ ಹತ್ರ ಬಂದು ಅವರ ಅಳಲು ತೋಡ್ಕೊಂತಾರೆ. ನಿಮ್ಮ ಕೈಲಿ ಆಗಲ್ಲ ಅಂದ್ರೆ ಕರ್ನಾಟಕ ಭವನಗಳು ಎಲ್ಲೆಲ್ಲಿದೆ ನಿಮ್ದು ಮುಚ್ಚಿಸ್ಬಿಡಿ, ನಾವು ನಿಮ್ಮ ಲೆಟರ್ಗಳು ತಗೊಂಡು ಹೋದ್ರೆ ಅದು ಗೌರವ ಇಲ್ದಂಗಾಗಿದೆ, ನಿಮ್ಮ ಲೆಟರ್ ಕೊಟ್ಟರು ಸಹ ಅದು ಪರಿಗಣನೆ ತಗೊಳ್ಳೋದಿಲ್ಲ, ಜೊತೆಗೆ ಶುಚಿತ್ವನೂ ಇಲ್ಲ ನಿಮ್ಮ ರೂಮ್ಗಳಂತ ವ್ಯವಸ್ಥೆ ಇದೆ, ದಯಮಾಡಿ ಕರ್ನಾಟಕ ಭವನ ಮುಚ್ಚೋ ವ್ಯವಸ್ಥೆನಾರು ಮಾಡಿ, ಇಲ್ಲ ಸರಿಪಡಿಸೋ ವ್ಯವಸ್ಥೆನಾರು ಮಾಡ್ರಿ ಅಂತ ನಮ್ಮದು ಬಹಳಷ್ಟು ಜನ ಅಳಲು ತೋಡ್ಕೊಂಡಿದ್ದಾರೆ.
ಆಯ್ತು, ಏನಾಗ್ಬೇಕು ಹೇಳಿ. ಆಯ್ತು, ಈಗ ಅದನ್ನು ಸುಸಜ್ಜಿತ ಮಾಡ್ಬೇಕಂತ ಕೇಳುವಂಥದ್ದು
ಒಂದ್ ನಿಮಿಷ ಮಾನ್ಯ ಸಚಿವರ, ಒಂದ್ ನಿಮಿಷ. ಅದ್ರ ಜೊತೆಗೆ ವೈಯಕ್ತಿಕವಾಗಿ ಅಣ್ಣ ದಿನೇಶ್ ಅಣ್ಣ ಒಂದ್ ನಿಮಿಷ.
ಮಹಾರಾಷ್ಟ್ರದ ಏನು ಅವ್ರು ಹೇಳಿದ್ದಾರೆ, ತುಳಜಾಪುರ, ಆಮೇಲೆ ಉತ್ತರ ಪ್ರದೇಶದ ವಾರಣಾಸಿ, ಆಂಧ್ರ ಪ್ರದೇಶದ ಮಂತ್ರಾಲಯ, ಇಲ್ಲೆಲ್ಲೂ ಕೂಡ ಇಲ್ಲೆಲ್ಲ ಕಡೆ ಖಂಡಿತವಾಗಿಯೂ ಅಲ್ಲಿರುವಂಥ ಏನು ನಮ್ಮ ಏನು ಕೊಠಡಿಗಳಿದೆ ಮತ್ತು ವ್ಯವಸ್ಥೆಗಳಿದೆ, ಛತ್ರಗಳೇನಿದೆ ಅದನ್ನು ಅಭಿವೃದ್ಧಿ ಪಡಿಸುವಂಥ ಮತ್ತು ಸರಿಪಡಿಸ್ತಕ್ಕಂಥ ಅವಶ್ಯಕತೆ ನಮ್ಮ ಸರ್ಕಾರದ ಗಮನದಲ್ಲಿದೆ.
ಅಗತ್ಯ ಇದೆ. Okay,
ಖಂಡಿತವಾಗಿಯೂ ಅದಕ್ಕೆ ಏನೇನು ಕ್ರಮಗಳು ತಗೊಳ್ಬೇಕು ಅದು ತಗೊಳ್ತಕ್ಕಂಥದ್ದಕ್ಕೆ ಸರ್ಕಾರ ತೀರ್ಮಾನ ಮಾಡ್ತಾ ಇದೆ.
ಸರಿ, ಧನ್ಯವಾದಗಳು.
ಅದಕ್ಕೆ ನೀವು ಹೇಳಿದ್ರೆ ತಪ್ಪೇನಿಲ್ಲ, ನೀವು ಹೇಳಿರುವಂಥದ್ದು ಕೂಡ ಸರಿ ಇದೆ.
good suggestion.
ಅಲ್ಲಿ ಏನು ನಾವೆಲ್ಲ ನಿರ್ಮಾಣ ಮಾಡಿದ್ದೀವಿ, ಮೇಂಟೆನೆನ್ಸ್ ಇಲ್ಲ, ಹೌಸ್ ಕೀಪಿಂಗ್ ಇಲ್ಲ, ಸ್ವಚ್ಛತೆ ಇಲ್ಲ, ಶುಚಿತ್ವ ಇಲ್ಲ. ಅದರಿಂದ ಅದು ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಖಂಡಿತವಾಗಿಯೂ ಅದನ್ನು ನಾವು ತಗೊಳ್ತೀವಿ ಮಾನ್ಯ ಸಭಾಧ್ಯಕ್ಷರೇ.
Okay, HK Suresh ಇಲ್ಲ.
Thank you ಅಧ್ಯಕ್ಷ, ಧನ್ಯವಾದಗಳು.
ದಿನಕರ್ ಕೇಶವ್ ಶೆಟ್ಟಿ
ಸಭಾಧ್ಯಕ್ಷರೇ, ಸಿದ್ದಾಪುರ್ ಕುಮಟಾ ಹೊನ್ನಾವರ ಮಾರ್ಗದಲ್ಲಿ ಸಂಚರಿಸುತ್ತಿದ್ದ ಶ್ರೀ ದುರ್ಗಾಂಬ ಖಾಸಗಿ ವಾಹನ ಏಕಾಏಕಿ ಸೇವೆಯನ್ನು ಪ್ರಾರಂಭಿಸಿದ್ದು, ಇದರಿಂದಾಗಿ ಈಗಾಗಲೇ ಸದರಿ ಮಾರ್ಗದಲ್ಲಿ ಕಳೆದ 35-40 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಮ್ಯಾಕ್ಸಿ ಕ್ಯಾಬ್ ವಾಹನ ಮಾಲೀಕರು ಮತ್ತು ಚಾಲಕರ ಸುಮಾರು 400 ಕುಟುಂಬಗಳು ಆರ್ಥಿಕವಾಗಿ ಸಂಕಷ್ಟ ಎದುರಿಸುತ್ತಿರುವ ಬಗ್ಗೆ ಮಾನ್ಯ ಸಾರಿಗೆ ಸಚಿವರ ಗಮನವನ್ನು ಸೆಳೆಯಲಿಕ್ಕೆ ಬಯಸ್ತಾ ಇದ್ದೇನೆ.
ಸಾರಿಗೆ ಸಚಿವ ಯಾರು ಉತ್ತರ ಬರ್ತಾರ? ಓಕೆ, ಆಯ್ತೀಗ
ಇಲ್ಲ, ಈಗ ಮಾನ್ಯ ಸಾರಿಗೆ ಸಚಿವರು ಬರೋದಕ್ಕೆ ಹೇಳಿದೀವಿ. ಬಂದಿದ ತಕ್ಷಣ ನಿಮಗೆ ಒಂದು ಸಮಂಜಸ ಉತ್ತರ ಕೊಡಿಸ್ತೀವಿ. ಅಲ್ಲಿವರೆಗೂ ನಮ್ಮ ಕಂದಾಯ ಸಚಿವರಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ, ಅವ್ರದೆಲ್ಲ ತೆಗೆದುಕೊಂಡ್ರೆ ನಂತರ ನಿಮ್ಮ ಉತ್ತರ ಕೊಡಿಸ್ತೀನಿ.
ತಗೊಳ್ತೇನೆ.
ಮಾನ್ಯ ಅಧ್ಯಕ್ಷರೇ, ಕಳೆದ ಒಂದು ವಾರದಿಂದ ಕಾಯ್ತಾ ಇದ್ದೇನೆ.
ಆಯ್ತು, ಈಗಲೇ ಉತ್ತರ ಕೊಡ್ತೀವಿ. ಆಯ್ತು ಮಾನ್ಯ ಸಭಾಧ್ಯಕ್ಷರು, ಈಗಲೇ ಉತ್ತರ ಕೊಡ್ತೀವಿ.
ಆಯ್ತು, ಕೊಡ್ತಾರೆ, ಈಗ ಉತ್ತರ ಕೊಡ್ತಾರೆ. ಓಕೆ, ಆಯ್ತು.
ನೀವು ಕಂದಾಯ ಸಚಿವರು ತಗೊಂಡ್ರೆ ನಾವೇ ಉತ್ತರ ಕೊಡ್ತೀವಿ ಅದಕ್ಕೆ.
ಈಗ ಉಪಮುಖ್ಯಮಂತ್ರಿಗಳೇ, ಈಗ ಸರ್ಕಾರ ತಾವೆಲ್ಲ ಪ್ರಯತ್ನ ಮಾಡ್ತೀವಿ ಚೆನ್ನಾಗಿ ಆಡಳಿತ ಮಾಡ್ಲಿಕ್ಕೆ.
ಬರ್ಲಿ ಸಾರಿಗೆ ಸಚಿವ ಮಿನಿಸ್ಟರ್ ಬರ್ಲಿ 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 ಸರ್, ಬರ್ಲಿ ಸರ್.
ಒಂದ್ ಸೆಕೆಂಡ್ ಬರ್ತಾರೆ ಈಗ. ಓಕೆ, ಈಗ ತಾವೆಲ್ಲ ಉತ್ತಮ ಆಡಳಿತದ ಪ್ರಯತ್ನ ಎಲ್ಲ ಕೆಲಸ ನಡೀತಾ ಇದೆ ಆಡಳಿತ.
ಅಧ್ಯಕ್ಷ ಆಯ್ತು ಅಧ್ಯಕ್ಷರೇ.
ಅದು ಕೆಲವು ಮಂತ್ರಿಗಳೇ ಬರ್ಬೇಕಲ್ಲ, ಕೆಲವು ನಾಡು ನೋಡದೇ ಇಲ್ಲ. ಮಂತ್ರಿಗಳೇ ಸರ್ಕಾರದ ಮರ್ಯಾದೆಯನ್ನು ತೆಗಿತಾರೆ, ಮಂತ್ರಿಗಳೇ, ಬೇರೆಯವರು ತೆಗೆಯುವುದಲ್ಲ. ಅದನ್ನು ಬಹಳ ಸ್ಟ್ರಿಕ್ಟ್ ಆಗಿ ಅವ್ರಿಗೆ ಹೇಳ್ಬೇಕು. ಎಲ್ಲರಲ್ಲ, ಕೆಲವರು ನಾನು ಹೇಳಿದ್ದು.
ಮಂತ್ರಿಗಳಿದ್ದಾರೆ, ಪಕ್ಕದ ಹೌಸಲ್ಲೂ ಇದ್ದಾರೆ, ಅಲ್ಲಿ ಅವು ಅಪ್ಪರ್ ಹೌಸಲ್ಲೂ ಇದ್ದಾರೆ.
ಅಚ್ಚಾ,
ಆಗಳ ಇಬ್ರ ಇಬ್ರ ಇದ್ರು ಆಗಳ.
ಆಯ್ತು, ಈಗ ಕಂದಾಯಕ್ಕೆ ಆಯ್ತು, ಒಂದು ಈಗ ರೆವೆನ್ಯೂಗೆ ಸಂಬಂಧಪಟ್ಟಾಗೆ ಬೆಲೆ ಆಯ್ತು.
ಇಬ್ರ ಆಗಳೇ ಅವರ ಎದ್ದ ಪಾಪ ಸ್ಪೀಕರ್ ಸೀಟ್ಗೆ ಎದ್ರು, ಯಾರು ಇದ್ದಿದ್ದಿಲ್ಲ.
ಇಲ್ಲ, ಹಾಗಿಲ್ಲ ನೋಡಿ, ಶಾಸಕರು ಬಲ ಆಸಕ್ತಿಯಿಂದ ಕಾಲಿಂಗ್ ಅಟೆನ್ಷನ್ ಕೇಳಿದ್ರೆ ಏನು, ಅವರ ಕ್ಷೇತ್ರ ಬಗ್ಗೆ ಚರ್ಚೆ ಮಾಡಿ ಮಾತಾಡ್ಬೇಕಂತ ಹೇಳಿ. ನಾವು ಅವರಿಗೆ ಅದನ್ನು ಬಗೆಹರಿಸದಿದ್ದರೆ ನಾಳೆ ಯಾರು ಬಂದು ಕಾಲಿಂಗ್ ಅಟೆನ್ಷನ್ ಆಗುದು, ಯಾರು ಕೂತ್ಕೊಳ್ಳೋದಿಲ್ಲ. 5 ಗಂಟೆಗೆ ಎದ್ದು ಹೋಗ್ತಾರೆ, ನಮ್ಗೇನಾಗಬೇಕಂದ್ರೆ ಅವ್ರು ಕೂಡ ಎದ್ದು ಹೋಗ್ತಾರೆ. ಅವ್ರು ಕೇಳಿದ್ದಕ್ಕೆ ಜನ ಮಂತ್ರಿ ಉತ್ತರ ಕೊಡ್ಲಿಕ್ಕಿದ್ದ ಅವ್ರು ನಾಳೆ ಆಸಕ್ತಿಯಿಂದ ಇನ್ನಷ್ಟು ಜನ ಬಂದು ಕೂತ್ಕೊಳ್ತಾರೆ. ಸೊ ಆ ಶಾಸಕರು ಬಂದು ನಾವು ವಿಧಾನಸಭೆಯಲ್ಲಿ ಕೂತ್ಕೊಳ್ಬೇಕಾದ್ರೆ ಅವ್ರು ಕೂತ್ಕೊಂಡದಕ್ಕೆ ಒಂದು ಪ್ರಯೋಜನ ಆಗುವ ರೀತಿಯಲ್ಲಿ ಸರ್ಕಾರ ಕೂಡ ವರ್ತಿಸಬೇಕು. ಆಗ ಅವ್ರಿಗೆ ಆಸಕ್ತಿ ಬರ್ತದೆ, ಇಲ್ಲ ಯಾವ ಆಸಕ್ತಿ ಬರ್ತದೆ? ಆದಾಗ ನಾವು ಇದನ್ನು ಆ ಒಂದು ಯೋಜನೆ ಹಮ್ಮಿಕೊಳ್ಳಿ. ಈಗ ಬಾಲಕೃಷ್ಣ CN, ಕಂದಾಯ ಸಚಿವರು ಬಾಲಕೃಷ್ಣ CN, Asif Sait, Asif Sait ಇಲ್ಲ.